ಹಾಯ್ ಎಲ್ಲರಿಗೂ ನಮಸ್ತೆ. ನವರಾತ್ರಿಯ 5ನೇ ದಿನ ದೇವಿ ಸ್ಕಂದ ಮಾತೆಯನ್ನು ನಾವೆಲ್ಲರೂ ಪೂಜೆ ಮಾಡೋಣ, ಅಮ್ಮನವರ ಆಶೀರ್ವಾದ ಪಡೆಯೋಣ ಅಂತ ಹೇಳ್ತಾ, ನಮ್ಮನೆಯಲ್ಲಿ ಹೊಸ್ತಿಲಿಗೆ ಪೂಜೆ ಮಾಡೋ ಮುಖಾಂತರ ನಾನು ಅಮ್ಮನವರಿಗೆ ಇವತ್ತು ವಿಶೇಷ ಬಣ್ಣ ಬಂದು ಬಿಳಿ ಬಣ್ಣ ಆಗಿರೋದ್ರಿಂದ ಸುಗಂಧರಾಜ, ವೈಟ್ ಶಾಮಂತಿ ಮತ್ತು ನಾನು ಬಿಳಿ ಬಣ್ಣದ ಮಲ್ಲಿಗೆ ಹೂವು ತೊಗೊಂಡಿದ್ದೀನಿ. ಅಮ್ಮನವರಿಗೆ ಈ ರೀತಿ ನಾನು ಬಿಳಿ ಹೊಂದಿರುವಂತಹ ಮಿಕ್ಸಿಂಗ್ ಮೆರೂನ್ ಬಾರ್ಡ್ರ್ ಇರುವಂತಹ ಸೀರೆನ ನಾನು ಅಮ್ಮನವ್ರಿಗೆ ಉಡಿಸಿದ್ದೀನಿ. ಒಳಗಡೆ ಅಮ್ಮನವ್ರಿಗೆ ಈ ಥರ ಬಿಳಿ ಬಣ್ಣದ ಸೀರೆ ಉಡಿಸಿ, ಮಲ್ಲಿಗೆ ಮತ್ತು ಸುಗಂಧರಾಜ ಮತ್ತು ಶಾಮಂತಿಯಿಂದ ಅಲಂಕಾರ ಮಾಡಿ, ಹೂವಿನ ಅಲಂಕಾರ ಈ ರೀತಿ ನಾನು ತುಳಸಿಗೆ ಹೊಸ್ತಿಲಿಗೆಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನವ್ರಿಗೆ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ನಾವು ದೇವಿ ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಶಕ್ತಿ, ಸಮೃದ್ಧಿ, ಅಭಿವೃದ್ಧಿ, ಮೋಕ್ಷವನ್ನು ಅನುಗ್ರಹಿಸ್ತಾಳೆ ಅಂತ ಹೇಳಿ ಹೇಳ್ತಾರೆ. ಈ ತಾಯಿಯ ವಿಶೇಷ ಬಂದು ಮಾತೃಪ್ರೇಮದ ಸಂಕೇತ ಈ ಅವತಾರ ದೇವಿ ಸ್ಕಂದ ಮಾತದು. ಮತ್ತು ಈ ನಾವು ತಾಯಿನ ನವರಾತ್ರಿ 5ನೇ ದಿನ ಯಾಕೆ ಪೂಜೆ ಮಾಡ್ತಾರೆ ಅಂದರೆ, ಮಮತಾಮಯಿ ಹಾಗೂ ಮಾತೃ ಸ್ವರೂಪಿಯಾದ ಸ್ಕಂದ ಮಾತೆಯನ್ನು ಆರಾಧಿಸುತ್ತಾರೆ. ಬಾಲಸುಬ್ರಹ್ಮಣ್ಯ, ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅರ್ಥ. ಈ ಸ್ವಾಮಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರ್ತಾರೆ ಅಮ್ಮನವರು. ಈ ಅಮ್ಮನವರಿಗೆ 4 ಭುಜಗಳಿದ್ದು, ತನ್ನ ಕೈಯಲ್ಲಿ ಕಮಲವನ್ನು ಹಿಡಿದಿದ್ದು, ಎಡಗೈಯಲ್ಲಿ ವರಮುದ್ರೆಯನ್ನು ಹಿಡಿದಿರುತ್ತಾರೆ. ಸ್ಕಂದ ಮಾತೆಯನ್ನು ನಾವು ಪೂಜೆ ಮಾಡೋದ್ರಿಂದ ಸುಬ್ರಹ್ಮಣ್ಯನ ಸ್ವಾಮಿಯನ್ನು ನಾವು ಆರಾಧನೆ ಮಾಡೋ ಥರ ಅರ್ಥ. ತನ್ನ ಭಕ್ತರನ್ನು ಮಕ್ಕಳಂತೆ ಕಾಪಾಡುತ್ತಾಳೆ ಅಂತ ಹೇಳಿ ಹೇಳಿದ್ದಾರೆ. ಈ ರೀತಿ ನಾವು ಸ್ಕಂದ ಮಾತೆಯ ಆಶೀರ್ವಾದ ಪಡೆಯೋಣ. ನಾವೆಲ್ಲರೂ ದೇವಿ ಸ್ಕಂದ ಮಾತೆಯನ್ನು ಪೂಜಿಸಿ ಆರಾಧಿಸೋಣ. ತನ್ನ ಭಕ್ತರನ್ನೇ ಮಕ್ಕಳಂತೆ ಕಾಪಾಡ್ತಾಳೆ ಅಂತ ಹೇಳಿ ಹೇಳ್ತಾರೆ. ಅದರಿಂದ ನಾವು ಆ ತಾಯಿಗೆ ಮಕ್ಕಳಾಗೋಣ ಅಂತ ಹೇಳ್ತಾ, ನಮ್ಮನೇಲಿ ಉಯ್ಯಾಲೆ ಮೇಲೆ ಅಮ್ಮನ ಕೂರಿಸಿದ್ದೀವಲ್ಲ, ನನ್ನ ಮಕ್ಕಳು ಜೋರಾಗಿ ತೂಗು ತೂಗು ಅಂತ ಹೇಳ್ತಾಯಿದ್ರು. ನಾನು 2 ಸರಿ ತೂಗಿದೆ, ತುಂಬ ಖುಷಿ ಆಯಿತು. ನನ್ನ ಮಕ್ಳಿಗೆ ತುಂಬ ಭಯ ತೂಗೋದಕ್ಕೆ, ಅದಕ್ಕೆ ನಾನು ತೂಗೋದು ನೋಡಿ ಅವ್ರು ಖುಷಿ ಪಡ್ತಾಯಿದ್ರು. ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೈ ಮುಗಿದು ಒಳಗಡೆ ಹೋದೆ ನಾನು. ಒಳಗಡೆ ಹೋಗಿ ಅಮ್ಮನವರು ನೋಡಿದ ತಕ್ಷಣ ಇವತ್ತು ಬಿಳಿ ಬಣ್ಣದ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ರು. ಎದ್ದು ಬರೋ ಥರ ಅಮ್ಮ ಕಾಣ್ತಿದ್ರು. ಇವತ್ತು 5ನೇ ದಿನದ ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅಮ್ಮನವ್ರಿಗೆ, ನವರಾತ್ರಿ 5ನೇ ದಿನ. ಈ ರೀತಿ ನಮ್ಗೆ ಮಂತ್ರ ಬಂದಿಲ್ಲ ಅಂದರೆ ಓಂ ಶ್ರೀ ಸ್ಕಂದ ಮಾತಾ ಅಂದರೆ ಇವತ್ತು ಸ್ಕಂದ ಮಾತಾ ದೇವಿದಲ್ವ, ಅದರಿಂದ ದೇವಿ ಸ್ಕಂದ ಮಾತಾಯ ನಮಃ ಅಂತ ಹೇಳ್ಕೊಬೋದು. ಇಲ್ಲ ಮಂತ್ರ ಹೇಳ್ತೀವಿ ಅಂದರೆ ಜೋಡಿಸ್ಕೊಂಡು ಹೇಳ್ಕೊಬೋದು. ಸಿಂಹಾಸನಗತ ನಿತ್ಯಂ ಪದ್ಮಾಚಿತ ಕರದ್ವಯ ಶುಭದಾ ತು ಸದಾ ದೇವಿ ಸ್ಕಂದಮಾತ ಯಶಸ್ವಿನಿ ಅಂತ ಈ ರೀತಿ ಜೋಡಿಸ್ಕೊಂಡು ಸ್ಕಂದಮಾತ ಅಂದರೆ ದೇವಿ ಸ್ಕಂದಮಾತದ ಮಂತ್ರ ಹೇಳಿದೆ ನಾನು. ನವಗ್ರಹಗಳ ಪೂಜೆ ಮಾಡಿಕೊಂಡೆ. ಇದೇನು ನೋಡ್ತಿದ್ದೀರಾ, ಇಲ್ಲಿ ಮೊದಲಿಗೆ ಹುತ್ತ ಇತ್ತು. ಹುತ್ತದಿಂದನೇ ಅಮ್ಮನ ಒಂದು ದೇವಸ್ಥಾನ ಚಾಮುಂಡೇಶ್ವರಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು. ಆ ನಂತರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಮನೆಗೆ ಬಂದು ಕೈ ಮುಗ್ದೆ. ಕೈ ಮುಗ್ದೆ. ನಮ್ಮನೇಲಿ ನನಗೆ ಯಲ್ಲಮ್ಮ ದೇವಿ ಅಂತೂ ತುಂಬ ಚೆನ್ನಾಗಿ ಆಕರ್ಷಣೆಯಿಂದ ನಗು ಮುಖದಿಂದ ಕಾಣ್ತಾ ಇತ್ತು. ಮುಖದಲ್ಲಿ ನಗು ಎದ್ದು ಕಾಣ್ತಾ ಇತ್ತು.
ಬಿಳಿ ಬಣ್ಣ ಅಂದ್ರೇ ಒಂದು ಶಾಂತಿ, ನೆಮ್ಮದಿ ಅಂತ ಹೇಳ್ಬೋದು, ಅದರ ಸಂಕೇತ ಅಂತಾನೆ. ಎಲ್ಲರಿಗೂ ಈ ಸ್ಕಂದ ಮಾತಾ ದೇವಿ ಒಳ್ಳೇದು ಮಾಡಲಿ, ಆರೋಗ್ಯ ಇಸ್ಕೊಟ್ಟು ಆ ಚಾಮುಂಡೇಶ್ವರಿ ಯಲ್ಲಮ್ಮ ದೇವಿ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Thank you.